ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Morning ಒಂದು ನೈನ್ ಓ ಕ್ಲಾಕ್ಕೆಲ್ಲನೂ ಚಿನ್ನಿಮನ್ ರೆಡಿ ಮಾಡಿಬಿಟ್ಟಿದ್ರಿ. ಇವತ್ತು ಸುಮಾರು ದಿನ ಆಯಿತು ಅಂತ ಹೇಳಿ ನಾವು ನಮ್ಮ ಮುತ್ತಾತವರ ಊರಿಗೆ ಹೋಗೋಣ ಅಂತ ಹೇಳಿ ರೆಡಿ ಆದ್ರಿ. ಇದು ಬಂದು ನಮ್ಮ ತಾತ ಅವರ ಹುಟ್ಟಿ ಬೆಳೆದಿರುವಂತಹ ಒಂದು ಊರು. ತಾತ ಅಂದರೆ ಅಮ್ಮವರ ಅಪ್ಪ. ಸುಮಾರು ದಿನ ಆಗಿತ್ತು, ಮತ್ತು ಆ ಕಡೆ ಬಂದೇ ಇಲ್ಲ ಅಂತ ಕಾಲ್ ಮಾಡಿ ಬೈತಾಯಿದ್ರು ಅಂತ ಹೇಳಿ ಅಮ್ಮ, ತಾತ, ನಾನು, ನಮ್ಮ ಹಸ್ಬೆಂಡು ಹೊರಟ್ರಿ. ತುಂಬ ಎಕ್ಸೈಟ್ ಆಗಿದ್ದೆ ನಾನು, ಯಾಕಂದರೆ ಚಿಕ್ಕ ಮಗುಲಿ ಹೋಗಿರೋದು ನಾನು, ಮತ್ತೆ ಹೋಗಿರಲಿಲ್ಲ. ತಾತ ಅಂತೂ ಸುಮಾರು ದಿವಸದಿಂದ ಹೋಗ್ಬೇಕು ಅಂದ್ಕೊಂಡಿದ್ರು, ಬಟ್ ಯಾರಾದರೂ ಕರ್ಕೊಂಡು ಹೋಗಲೇಬೇಕು ವಯಸ್ಸಾಗಿರೋರನ್ನ, ಬಸ್ಸಲ್ಲೆಲ್ಲ ಕಳ್ಸೋಕ್ಕಾಗಲ್ಲ ಅಂತ ಹೇಳಿ ನಾವು ಒಂದು ಸ್ವಲ್ಪ ಫ್ರೀ ಮಾಡಿಕೊಂಡು ಹೋದ್ರಿ. ನಮ್ಮ ನಾಗಾಪುರಕ್ಕೆ ಎಂಟ್ರಿ ಆಗಿದ ತಕ್ಷಣವೇ ಈ ಒಂದು ದೇವಸ್ಥಾನ ಕಾಣಿಸುತ್ತೆ. ಈ ದೇವರು ಬಂದು ಊರು ಕಾಯೋ ದೇವರು ಅಂತ ಹೇಳ್ತಾರೆ. ಅದಾದಮೇಲೆ ನಾನು ಹೊಲಕ್ಕೆ ಭೇಟಿಯಾದ್ರಿ. ಸುಮಾರು ದಿವಸ ಆಗಿತ್ತು ನಾನು ಹೊಲನ ನೋಡಿ, ಏನೋ ಒಂಥರ ಚೆನ್ನಾಗಿತ್ತು. ಅಮ್ಮ ಅಂತೂ ತುಂಬ ದಿವಸ ಆಯಿತು ನಾನು ನೋಡಿ ಅಂತ ಹೇಳಿ ರಾಗಿಗೆಲ್ಲ ಚೆಲ್ಲಿ ಬಂದಿದ್ದರು ಅಮ್ಮ, ಅಜ್ಜಿ ಎಲ್ಲನೂ. ಇನ್ನೊಂದು ಒಂದು ವಾರ ಅಥವಾ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ರಾಗಿ ಕುಯ್ಯಬೇಕು. ಕುಯ್ಯೋ ಟೈಮ್ಗೆ ಮತ್ತೆ ನಾವು ಮತ್ತೆ ಬರಬೇಕಾಗುತ್ತೆ. ತುಂಬ ಖುಷಿ ಆಯಿತು, ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಹೊಲ ನೋಡಿ ನನಗೆ. ತುಂಬ ಫ್ರೆಶ್ ಆಗಿ ಹೇರೆಲ್ಲನೂ. ಅದಾದಮೇಲೆ ಈವ್ನಿಂಗ್ ಆಗೋಯಿತು. ನಾವು ಹೊಲಕ್ಕೆ ಹೋಗಿ ಹೊಲದಲ್ಲೆಲ್ಲ ಕುತ್ಕೊಂಡು ಬರೋಷ್ಟರಲ್ಲಿ ದೇವರಿಗೆ ಪೂಜೆ ಮಾಡೋಣ ಅಂತ ಹೇಳಿ ನಾಗಾಪುರದಲ್ಲೇ ಪೂಜೆನ ಮಾಡಿಕೊಂಡ್ರಿ. ಇದು ಬಂದು ನಮ್ಮ ಮನೆಯ ದೇವರು, ತಾತ ಅವರ ಮನೆ ದೇವರು, ಅಂದರೆ ಅಮ್ಮ ಮನೆ ಕಡೆ ದೇವರು. ಅದು ಮುಗಿಸಿದಾದ್ಮೇಲೆ ನಾವು ನಮ್ಮ ದೊಡ್ಡಪ್ಪ ಮನೆಗೆ ಹೋದ್ರಿ. ತುಂಬ ವರ್ಷದ ಹಳೆಯ ಕಾಲದ ಮನೆ ಇದು. ಎಲ್ಲರೂ ಮನೆ ಕಟ್ಟಿದರು, ಬಟ್ ಈ ಮನೆ ಮಾತ್ರ ಆ ಕಾಲದಿಂದ ಹಾಗೇ ಇತ್ತು. ನಮ್ಮ ಕಿಚನ್ ಇರ್ಬೋದು, ಪ್ರತಿಯೊಂದು ಯಾವ ರೀತಿ ಇತ್ತು ಅದೇ ರೀತಿ ಇದೆ, ಏನೂ ಚೇಂಜ್ ಆಗಲಿಲ್ಲ. ಒಲೆ ಆಗಿರ್ಬೋದು, ಒರಳಾಗಿರ್ಬೋದು, ಪ್ರತಿಯೊಂದು ಎಲ್ಲೆಲ್ಲಿತ್ತು ಅಲ್ಲಲ್ಲೇ ಇತ್ತು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ರಿ. ಎಲ್ಲರೂ ಬಂದು ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಎಷ್ಟು ವರ್ಷ ಆಯಿತು ನಮ್ಮ ಹತ್ರ ಬರೋದೇ ಇಲ್ಲ ನೀವು, ಹಾಗೆ ಹೀಗೆ ಅಂತೇಳಿ ಮಾತಾಡ್ಕೊಂಡಿದ್ರು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅದಾದಮೇಲೆ ಮನೆಗೆ ಬ್ಯಾಕ್ ಆಗೋಣ ಅಂತ ಹೇಳಿ ಬರ್ತಾ ಇರಬೇಕಾದ್ರೆ ಶೂಟಿಂಗ್ ಒಂದು ನಡೀತಾ ಇತ್ತು. ಅಲ್ಲಿ ಥ್ರಿಲ್ಲರ್ ಮಂಜು ಅವ್ರನ್ನ ನೋಡಿ ನಮಗೊಂದು ಸ್ವಲ್ಪ ಖುಷಿ ಆಯಿತು, ಶೂಟಿಂಗ್ ನಡೀತಾ ಇದೆಯಪ್ಪ ಅಂತ ಹೇಳಿ. ಅದೇ ದಾರೀಲಿ ಅಕ್ಕ ಮನೆ ಇದೆ ಅಂತ ಹೇಳಿ ಅಕ್ಕನೂ ನೋಡ್ಕೊಂಡು ಹೋಗೋಣ, ಮಗುನೇ ನೋಡ್ದಂಗೆ ಆಗುತ್ತೆ ಅಂತ ಹೇಳಿದ್ದಕ್ಕೆ ಅಕ್ಕ ಮನೆಗೆ ಹೋದ್ರಿ. ಅಕ್ಕನ ಹೋಗೋಷ್ಟರಲ್ಲಿ ನೀರು ಬಿಟ್ಟಿದ್ರು ಅಂತ ಹೇಳಿ ನೀರು ಹಿಡಿತಾಯಿದ್ರು. ಮನೆಗೆ ಹೋಗಿ ಒಂದೆರಡು ನಿಮಿಷ ಅಕ್ಕನ ಮಾತಾಡಿಸ್ಕೊಂಡು ಅಕ್ಕ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತೆ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟ್ರಿ. ತುಂಬ ಹೊಟ್ಟೆ ಹಸಿತಾಯಿತ್ತು. ಚಿನ್ನಿಮನ ಕರ್ಕೊಂಡು ಫಸ್ಟು ಟೈಮ್ ಹೋಟೆಲ್ಗೆ ಹೋಗಿರೋದು ನಾನು. ಚಿನ್ನಿಮ ಏನು ಮಾಡ್ತಾಳೋ ಏನೋ ಅಂತ ನಾವು ಮಾತಾಡ್ಕೊತಾ ಇದ್ರಿ. ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಹೋಟೆಲ್ಗೆ ಹೋದ್ರಿ. ಭೀಮಾಸ್ ಕಿಚನ್ ಬಂದು ಹೊಸ್ದಾಗಿ ಓಪನ್ ಆಗಿರುವಂಥ ಕಿಚನ್. ಸೊ ಯಾವ ರೀತಿ ಇದೆ ಏನು ಅಂತ ನೋಡೋಣ ಒನ್ ಟೈಮ್ ಅಂತ ಹೇಳಿ ಹೊರಟ್ರಿ. ಅಲ್ಲಿರೋರು ಬಂದು ಮಗುನ ಎತ್ಕೊಂಡು ಸಮಾಧಾನ ಮಾಡ್ತಾಯಿದ್ರು, ಬಟ್ ಮಗು ತುಂಬಾ ಅಳ್ತಾಯಿದ್ಲು. ಅದಾದಮೇಲೆ ಚಿನ್ನಿಮಗೆ ಒಂದು ಪ್ಲೇಟ್ ಕೊಟ್ಬಿಡೋಣ, ಆರಾಮಾಗಿ ಆಟಾಡ್ಕೊಂಡಿರ್ತಾಳೆ ಅನ್ನೋಷ್ಟರಲ್ಲಿ ಚಿಂಟು ಹೋಗ್ಬಿಟ್ಟು ಥಮ್ಸಪ್ ತೊಗೊಂಬಂದು ಕುಡಿತಾ ಇದ್ದ. ಥಮ್ಸಪ್ ಅಂತಂದರೆ ಅದು ಕಂಫರ್ಟ್ ಅಂತ, ಥಮ್ಸಪ್ನ ಕಂಫರ್ಟ್ ಕಂಫರ್ಟ್ ಅಂತ ಇದ್ದ. ಅದಾದಮೇಲೆ ಚಿನ್ನಿಮ್ಮ ಜೊತೆ ಕುತ್ಕೊಂಡು ಊಟ ಮಾಡಬೇಕು ಅಂದರೆ ತುಂಬಾ ನಗು ಬರುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಆ ಪ್ಲೇಟೆಲ್ಲ ಎಲ್ಲಿ ಬೀಳಿಸ್ಬಿಡ್ತಾಳೋ ಅಂತ ನನಗೂ ನನ್ನ ಹಸ್ಬೆಂಡ್ ತುಂಬಾ ಭಯ ಆಗೋಗ್ಬಿಟ್ಟಿತ್ತು. ಕೈಯಲ್ಲಿ ಏನು ಸಿಕ್ಕಿದ್ರು ತೆಗೆದು ತೆಗೆದು ಎಲ್ಲ ಬಾಯಲ್ಲಿ ಇಟ್ಕೊತಾ ಇದ್ಲು, ಪ್ಲೇಟಲ್ಲೆಲ್ಲ ಆಟ ಆಡ್ತಾಯಿದ್ಲು. ಅವರು ಓನರ್ ಪರವಾಗಿಲ್ಲ ಮಗು ಒಡೆದಾಕಿದ್ರು ಪರವಾಗಿಲ್ಲ ಕೊಡಿ ಆಟ ಆಡೋಕ್ಕೆ, ಇಲ್ಲಾಂದರೆ ನೀವು ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ಓನರ್ ಹೇಳ್ತಾಯಿದ್ರು. ಬಟ್ ಮಗು ಚೆನ್ನಾಗಿ ಆಟ ಆಡ್ತಾಯಿರೋದು ನೋಡ್ಬಿಟ್ಟು ಅಕ್ಕಪಕ್ಕದಲ್ಲಿರೋರೆಲ್ಲ ನಗ್ತಾಯಿದ್ರು. ಫುಲ್ಲು ಸೌಂಡು, ಅಕ್ಕಪಕ್ಕದಲ್ಲಿರೋರೆಲ್ಲನೂ ಕೇಳಿಸ್ಕೊತಾಯಿದ್ರು ಮಗು ಸೌಂಡ್ ಮಾಡ್ತಾಯಿರೋದು. ಏ ಓ ಆ ಅಂತ ಕಿರ್ಚಾಡ್ತಾಯಿದ್ಲು ಹೋಟೆಲೆಲ್ಲ ನನ್ನ ಮಗಳದೇ ಸೌಂಡ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ. ನನ್ನ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.